ನಮಸ್ಕಾರ ಸ್ನೇಹಿತರೆ, ಆರೋಗ್ಯದ ಬಗ್ಗೆ ಕೆಲವೊಂದು ಮಾಹಿತಿ ಕೊಡೋಣ ಅಂತ. ರೊಟ್ಟಿ ಆಗ್ಬೋದು, ಚಪಾತಿ ಆಗ್ಬೋದು, ragi mudde ಆಗಿರ್ಬೋದು. ಇದು ನಮ್ಮ ಆಹಾರದಲ್ಲಿ ವಾರಕ್ಕೆ ಒಂದು ಸಲ ಅಲ್ಲ ಎರಡು ಸಲ ಆಗಲಿ ನಾವು ಬಳಸ್ತಾ ಇರಬೇಕು ಸ್ನೇಹಿತರೆ. ಆರೋಗ್ಯ ಚೆನ್ನಾಗಿರಬೇಕು ಅಂದರೆ ನಾವು ragi mudde ಆಗಲಿ, ರೊಟ್ಟಿ ಆಗಲಿ, ಜೋಳದ ರೊಟ್ಟಿ ಆಗಲಿ, ಗೋಧಿ ಚಪಾತಿ ಆಗಲಿ, ಈ ರೀತಿ ನಾವು ಆಹಾರವಾಗಿ ನಮ್ಮ ದೇಹಕ್ಕೆ ತಗೊಂಡ್ರೆ ನಾವು ಆರೋಗ್ಯವಾಗಿರ್ತೀವಿ ಸ್ನೇಹಿತರೆ. ಅದ್ರ ಬಗ್ಗೆ ಕೆಲವೊಂದು ಮಾಹಿತಿ ಕೊಡೋಣ ಅಂತ. ರಾಗಿ ಮುದ್ದೆಗೆ ಬಸ್ಸಾರು ತುಂಬ ಚೆನ್ನಾಗಿರುತ್ತೆ ಸ್ನೇಹಿತರೆ. ragi mudde, ಆ ಬಸ್ಸಾರು ಪಕ್ಕದಲ್ಲಿ ಏನು ಇವಾಗ ಚಳಿಗಾಲ ಇರೋದ್ರಿಂದ ಬಜ್ಜಿ ಬೋಂಡ ಹೇಳ್ತೀನಿ. ಇಲ್ಲ ನಾವು ಅದನ್ನೆಲ್ಲ ನಾವು ತಿನ್ನಲ್ಲ ಅನ್ನೋರು ತೆಗಿಬೋದು. ಆದರೆ ragi mudde ಬಸ್ಸಾರು ಪಲ್ಯ ಇರುತ್ತಲ್ಲ ಸ್ನೇಹಿತರೆ, ಎಷ್ಟು ಅದ್ಭುತವಾಗಿರುತ್ತೆ ಆ ಸಾಂಬಾರು. ಹೆಚ್ಚು ಇವಾಗ ನಮಗೆ ಚಳಿಗಾಲ ಸ್ಟಾರ್ಟ್ ಆಗಿದೆ. ಇವಾಗ ನಾವು ragi mudde ಬಸ್ಸಾರನ್ನ ಊಟ ಮಾಡಬೇಕು. ಅದಾದಮೇಲೆ ರೊಟ್ಟಿ ವಿಷಯಕ್ಕೆ ಬಂದರೆ ಜೋಳದ ರೊಟ್ಟಿಗೆ ಎಣ್ಗಾಯಿ ಆಗಲಿ, ಮೊಳಕೆ ಕಟ್ಟಿರೋದು ಪಲ್ಯ ಆಗಲಿ, ಗ್ರೇವಿಗಳಾಗಲಿ, ಯಾವುದಾದ್ರೂ ಸರಿ ಈ ಜೋಳದ ಹಿಟ್ಟನ್ನು ನಾವು ಮನೇಲೇ ಮಾಡ್ಕೊಬೋದು ಸ್ನೇಹಿತರೆ. ಜೋಳದ ಹಿಟ್ಟು ಮನೇಲೇ ಮಾಡಿಕೊಂಡು ನಾವು ಚಪಾತಿ ಥರನೇ ಬಡಿದು ಕಲ್ತಿದ್ದೀನಿ ಅಂದರೆ ಬಡ್ದು ರೊಟ್ಟಿನ ಮಾಡಿ ತಿನ್ನಿ, ಇಲ್ಲ ಅಂದರೆ ಚಪಾತಿ ಹಿಟ್ಟಿನ ಹಾಗೆ ಕಲಿಸ್ಬಿಟ್ಟು ಲಟ್ಟಿಸಿ ನೀವು ನೀರು ಹಾಕ್ದೇ ಬಟ್ಟೆಯಲ್ಲಿ ಅದನ್ನು ಡಿಪ್ ಮಾಡಿ ಮಾಡಿದ್ರೆ ಎಣ್ಣೆ ಹಾಕೋ ಅವಶ್ಯಕತೆಯೇ ಇರಲ್ಲ ಸ್ನೇಹಿತರೆ. ಆ ರೀತಿ ರೊಟ್ಟಿನ ಬಳಸಿ. ನಾನು ವಾರದಲ್ಲಿ ಎರಡು ಮೂರು ಬಾರಿ ರೊಟ್ಟಿ ಹಾಕ್ಬೋದು, ಎರಡು ಮೂರು ಬಾರಿ ಮುದ್ದೆ ಹಾಕ್ಬೋದು, ಎರಡು ಮೂರು ಬಾರಿ ಚಪಾತಿ ಹಾಕ್ಬೋದು. ಬಳಸೇ ಬಳಸ್ತೀನಿ. ಇದಾದರೆ ಅದು, ಅದು ಆದರೆ ಇದು ಅನ್ನೋ ರೀತೀಲಿ ಬೇಜಾರಾದರೆ ನಾವು ರೊಟ್ಟಿನೋ ಮುದ್ದೆನೋ ಚಪಾತಿನೋ ಮಾಡಿಕೊಂಡು ಆಹಾರವಾಗಿ ಊಟ ಮಾಡ್ಬೋದು. ರೊಟ್ಟಿಗೂ ಅಷ್ಟೇ ಈ ರೀತಿ ಗ್ರೇವಿ ಮಾಡಿದ್ರೆ ಯಾವ ರೀತಿ ಬೇಕಾದರೂ ಗ್ರೇವಿ ಮಾಡ್ಬೋದು. ಆ ಗ್ರೇವಿಗೆ ರೊಟ್ಟಿಗೂ ಗ್ರೇವಿಗೂ ತುಂಬ ಚೆನ್ನಾಗಿರುತ್ತೆ ಸ್ನೇಹಿತರೆ. ದಯವಿಟ್ಟು ಎಲ್ಲರೂ ರೊಟ್ಟಿ ಆಗಲಿ ಪಲ್ಯ ಎಷ್ಟು ರೀತಿಯಲ್ಲಿ ಪಲ್ಯ ಮಾಡ್ಬೋದು, ಎಷ್ಟು ಗ್ರೇವಿ ಮಾಡ್ಬೋದು. ರೊಟ್ಟಿ ತಿಂದು ಗಟ್ಟಿ ಆಗ್ಬೋದು, ಮುದ್ದೆ ತಿಂದು ಗಟ್ಟಿ ಆಗ್ಬೋದು, ಚಪಾತಿ ತಿಂದು ಗಟ್ಟಿ ಆಗ್ಬೋದು. ಇವೆಲ್ಲ ಆರೋಗ್ಯಕ್ಕೆ ಬೇಕಾದಂಥದ್ದು ಸ್ನೇಹಿತರೆ. ಎಷ್ಟೋ ಜನ ಬರೀ ಏನೋ ಒಂದು ಮಾಡ್ತೀನಿ ಅಂತ ಮಾಡ್ತೀರಾ. ನಮ್ಮ ಗಂಡ ಮಕ್ಕಳು ಚೆನ್ನಾಗಿರಬೇಕು ಅಂದರೆ ನಾವು ಶ್ರಮವಹಿಸಿ ಈ ರೀತಿ ವಿಧ ವಿಧವಾದಂತಹ ಅಡುಗೆಗಳನ್ನ ಮಾಡಿ ಬಡಿಸೋದ್ರಲ್ಲಿ ಖುಷಿ ಸಿಗುತ್ತೆ ಸ್ನೇಹಿತರೆ. ದಯವಿಟ್ಟು ನಿಮ್ಮ ಮನೆಯಲ್ಲಿ ನಿಮ್ಮನೆ ಗಂಡ, ನಿಮ್ಮ ಗಂಡ, ನಿಮ್ಮ ಮಕ್ಕಳು ನೀವು ಆರೋಗ್ಯದಿಂದ ಇಟ್ಕೊಳ್ಳಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಇಟ್ಕೊಂಡಿರ್ತೀರ ಅಂತ ಚೆನ್ನಾಗಿ ಗೊತ್ತು.
ಆದರೆ ರೊಟ್ಟಿಗೆ ಒಂದು ಪಲ್ಯ ಅಲ್ದಿರೆ ಮೂರು ಪಲ್ಯ ಮಾಡ್ಬೋದು, ಮೂರು ಅಲ್ದಿರೆ ನಾಲ್ಕು ಪಲ್ಯ ಮಾಡ್ಬೋದು ಸ್ನೇಹಿತರೆ. ಯಾಕೆ ಹೇಳ್ತೀನಿ ಅಂದರೆ, ಈ ರೀತಿಲಾದ್ರೂ ಮೊಳಕೆ ಕಾಳು ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಹಾಗಲಕಾಯಿ ಪಲ್ಯ ಅಂತೂ ಇನ್ನೂ ಒಳ್ಳೆಯದು. ಬದನೆಕಾಯಿ ಅಂತೂ ರೊಟ್ಟಿಗೆ ಸೂಪರಾಗಿರುತ್ತೆ. ಇದೆಲ್ಲ ನಮ್ಮ ದೇಹಕ್ಕೆ ಹೋದರೆ ಆರೋಗ್ಯವಾಗಿರ್ತೀವಿ ಅನ್ನೋ ಒಂದೇ ಕಾರಣಕ್ಕೋಸ್ಕರ ನಾನು ಒತ್ತಿ ಒತ್ತಿ ಹೇಳ್ತಾ ಇದ್ದೀನಿ. ಹೆಚ್ಚು ಯಾಕಂದರೆ ಆಫೀಸ್ಗೆ ಹೋಗಿ ಬಂದಮೇಲೆ ಎಲ್ಲರಿಗೂ ಇದ್ದೇ ಇರುತ್ತೆ. ಚಪಾತಿಗೆ ನೋಡಿರಿ ಎಷ್ಟೋ ರೀತಿಯ ಪಲ್ಯಗಳನ್ನ ಮಾಡ್ಬೋದು. ನಾನಿಲ್ಲಿ ಎಷ್ಟೋ ಥರದ್ದು ಪಲ್ಯಗಳನ್ನ ಚಪಾತಿಗಳನ್ನಾಗಲಿ ತೋರಿಸ್ತಾ ಇದ್ದೀನಿ. ಚಪಾತಿಗೂ ಅಷ್ಟೇ ಪಲ್ಯ ಮಾಡ್ಬೋದು, ಗ್ರೇವಿ ಮಾಡ್ಬೋದು. ಇದನ್ನು ಎರಡು ಮೂರು ಬಾರಿ ವಾರಕ್ಕೆ ನೀವು ಮಾಡೋದ್ರಿಂದ ಆರೋಗ್ಯವಾಗಿರ್ತೀರ ಅನ್ನೋ ಒಂದು ಕಾರಣಕ್ಕೋಸ್ಕರ ನಾನು ಹೇಳ್ತೀನಿ. ಎಲ್ಲರೂ ನಿಮ್ಮ ಆರೋಗ್ಯನ ನೀವು ಕಾಪಾಡ್ಕೋತೀರಂತ ಗೊತ್ತು, ಆದರೆ ಒಂದು ನೆನಪಿನ ನೆನಪು ಮಾಡೋದಷ್ಟೇ. ನಾ ಯಾಕಂದರೆ ನಾವು ನೆನಪು ಮಾಡ್ಕೊಳ್ಳೋದ್ರಲ್ಲಿ ತಪ್ಪ ತಪ್ಪಂತೂ ಇಲ್ಲೇ ಇಲ್ಲ ಅಲ್ವಾ. ನೆನಪು ಮಾಡಿಕೊಂಡು ನಾನು ಹೇಳಿದ್ದು ಆವಾಗ ನಿಮ್ಗೊಂದು ಸ್ವಲ್ಪ ನೆನಪು ಬರಬಹುದು, ಹೌದಲ್ವ ಅಂದ್ಬಿಟ್ಟು. ಯಾಕಂದರೆ ನೀವು ಮಾಡೇ ಇರ್ತೀರ, ಜಾಣರಿದ್ದೀರ ನನ್ನ ಸ್ನೇಹಿತರು ಅಂತ ಚೆನ್ನಾಗಿ ಗೊತ್ತು. ಚಪಾತಿಗೆ ಯಾವ ರೀತಿ ಬೇಕಾದರೂ ಪಲ್ಯಗಳನ್ನ ಮಾಡಬಹುದು. ಅದಕ್ಕೋಸ್ಕರ ನಾನು ಚಪಾತಿಗೆ ರೊಟ್ಟಿಗಾಗಲಿ ಮುದ್ದೆಗಾಗಲಿ ಯಾವುದು ಬೇಕಾದರೂ ಪಲ್ಯ ಮಾಡ್ಬೋದು, ಗ್ರೇವಿ ಮಾಡ್ಬೋದು. ಬಸ್ಸಾರು ಮುದ್ದೆ ಪಲ್ಯ ಚೆನ್ನಾಗಿರುತ್ತೆ. ಈ ರೀತಿ ಮಾಹಿತಿ ಕೊಡ್ತಾಯಿದ್ದೀನಿ. ಆರೋಗ್ಯಕ್ಕೆ ಪಲ್ಯ ಆಗಲಿ, ರೊಟ್ಟಿ ಆಗಲಿ, ಚಪಾತಿ ಆಗಲಿ, ಮುದ್ದೆ ಸೇವನೆ ಒಳ್ಳೆಯದಂತ ಹೇಳಿ ಈ ಮಾಹಿತಿನ ಕೊಟ್ಟಿದ್ದೀನಿ. ಯಾಕಪ್ಪ ಅಂದರೆ ತುಂಬ ಜನ ಹೇಳ್ತಾಯಿದ್ರಿ ಹೆಚ್ಚು ಚಪಾತಿ ರೊಟ್ಟಿ ಮುದ್ದೆ ಅಂತೀರಲ್ಲ ಅಂತ. ಅದಕ್ಕೆ ಇದೇ ಕಾರಣ ಸ್ನೇಹಿತರೆ. ಹೋಗಿ ಬರಲಾ?